Hello all, welcome to Anju Manju vlogs. So ಇವತ್ತು ಅಂಜು ಜೊತೆ ಮಂಜು ಅವರು ಮೈಸೂರಲ್ಲಿ ಜಾಯ್ನ್ ಆಗ್ತಾರೆ. ಸೊ ನಾನಿವಾಗ ಬೆಂಗಳೂರಿಂದ ಮೈಸೂರಿಗೆ ಹೋಗ್ತಾ ಇದ್ದೀನಿ. ಆಫ್ಟರ್ ಟೂ ಅವರ್ಸ್ ನಾನು ಬಂದು ಮೈಸೂರು ರೀಚ್ ಆದೆ. ಬಟ್ ಇನ್ನು ಮಂಜು ಅವ್ರು ಮಂಡ್ಯದಿಂದನೇ ಬಂದಿರಲಿಲ್ಲ. ಕಾಯ್ತಾ ಇದ್ದೆ. ಒಂದು ಟೆನ್ ಮಿನಿಟ್ಸ್ ಬಿಟ್ಟು ಬಂದರು ಮಂಡ್ಯದಿಂದ ಮಂಜು ಮತ್ತು ಶಿವ ಅವರು.
Hello,
Hi,
welcome to Anju Manju vlogs.
welcome.
ನಾನು ಬೆಂಗಳೂರಿಂದ ಬಂದ್ರೂ ಇವರು ಮಂಡ್ಯದಿಂದ ಬರಕ್ಕೆ ಇಷ್ಟೊತ್ತು ಮಾಡಿದ್ರು.
Bag ತೆಗ್ದು ಹಿಂದೆ ಕೊಡಿ.
ಫುಲ್ಲು ಟಿಪ್ ಟಾಪ್ ಆಗಿ ರೆಡಿಯಾಗಿ ಬಂದ್ಬಿಟ್ಟಿದ್ದಾರೆ. ನಾನು ಮಾತ್ರ ಇನ್ನೂ ರೆಡಿ ಆಗಿಲ್ಲ. Thank you Shivu.
ಹಾಯ್.
ಏನ್ ಚೆನ್ನಾಗಿ ರೆಡಿ ಆಗಿದ್ದಾರೆ, ನಾನು ಮಾತ್ರ ಇನ್ನೂ ಆನ್ the way ಹೋಗ್ತಾ ರೆಡಿ ಆಗ್ಬೇಕು. ನಾವ್ ಎಲ್ಲಿಗೆ ಹೋಗ್ತಾ ಇದೀವಿ?
ಮದುವೆ.
ನಾವು ಹೋಗ್ತಾ ಇದೀವಿ ಇವತ್ತು ಮಂಜು cousin ಮದ್ವೆಗೆ. ಮಂಜುದು ತಮ್ಮ ಅಂದ್ರೆ ಚಿಕ್ಕಮ್ಮನ ಮಗನ್ ಮದ್ವೆ. ನಾನು ಬೆಂಗಳೂರಿಂದ ಬಂದಿದ್ದೀನಿ, ಮಂಜು ಅವರು ಜಸ್ಟ್ ಮಂಡ್ಯದಿಂದ ಬಂದಿದ್ದಾರೆ ಅಷ್ಟೇ. ರೆಡಿ ಆಗ್ಬಿಟ್ಟು ಸಿಗೋಣ. ಬಂದ್ವಿ ನಾವು ಪಿರಿಯಾಪಟ್ಟಣಕ್ಕೆ. ಶಿವು, ಇವರಿಬ್ರು ಮಾತ್ರ ರೆಡಿ ಆಗಿದ್ದಾರೆ, ನಾನು ಮಾತ್ರ ರೆಡಿ ಆಗಿಲ್ಲ ಇನ್ನು. ಫೈವ್ ಮಿನಿಟ್ಸ್ ಟಕ್ ಟಕ್ ಅಂತ ಹಿಂಗ್ ರೆಡಿ ಆಗ್ಬಿಟ್ಟು ನಾನು ಬರ್ತೀನಿ. ನನ್ನ ಔಟ್ಫಿಟ್ ತೋರಿಸ್ತೀನಿ. ಇವ್ರಿಗಿಂತ ಜಾಸ್ತಿ ಚೆನ್ನಾಗಿ ರೆಡಿಯಾಗಿ ಬರ್ತೀನಿ. ಓಹೋ, ಬಸ್ ಬಸ್ಸು ಬಸ್ಸು. ಇವ್ರಿಗಿಂತ ಜಾಸ್ತಿ ಚೆನ್ನಾಗಿ ರೆಡಿಯಾಗಿ ಬರ್ತೀನಿ. ಸಿಗೋಣ ಮತ್ತೆ, ರೆಡಿ ಆದ್ಮೇಲೆ ಬರ್ತೀನಿ. ಚೌಲ್ಟ್ರಿಗೆ ಬಂದ್ವಿ, ನಾನು ಮಾತ್ರ ಇನ್ನೂ ರೆಡಿ ಆಗಿಲ್ಲ.
ಮೊದಲೇ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು ನಾವು ಚೌಲ್ಟ್ರಿಗೆ ಹೋಗೋದು. ಸೊ ಅದಕ್ಕೆ ಜಾಸ್ತಿ ಟೈಮ್ ತೊಗೊಳ್ಳೋದು ಬೇಡ ಅಂತ ಅಲ್ಲೇ ಪಟಪಟ ಅಂತ ರೆಡಿ ಆಗಿಬಿಟ್ಟೆ ನಾನು.
ನೋಡಿ, ನಮ್ಮ ಹುಡುಗರು ಅಲ್ಲಿಂದ ರೆಡಿಯಾಗಿ ಬಂದರೆ ನಾನು ಇಲ್ಲೇ ಫಟಾಫಟ್ ಅಂತ ಹಿಂಗೆ ಹಿಂಗೆ ರೆಡಿ ಆಗ್ಬಿಟ್ಟೆ. ಎಲ್ಲೆಲ್ಲೆಲ್ಲ ರೆಡಿ ಆಗಿ ಬರಕ್ಕೆ ಬಂತ ಒಣೇನು ಬೇಡ, ಏನು ಕರೆಕ್ಟಾಗಿ ತರಲ್ಲ.
ಒಂಜು ವಾಲೆ ಅಲ್ಲೇ ಬಿಟ್ಟೆ. ನಿನ್ನ ಜೀವನದಲ್ಲಿ ಇಷ್ಟು ಮಾಡಿರೋದಿರಕಪ್ಪ ನೀನು.
Universal powder, Pond's powder, Pond's powder promotion ಮಾಡ್ತಾ ಇದ್ದೀನಿ ನಾನು. ಮಂಜು, ಒಂದು ನಿಮಿಷ, ಕರೆಕ್ಟಾಗಿ ಕೂತಿದ್ಯಾ ಅಥವಾ ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಅನ್ನೋದು ಕೂತಿದ್ಯಾ?
ಇಲ್ಲ, ಕ್ಲಿಯರ್ ಇದೆ.
ಲಿಪ್ಸ್ಟಿಕ್ ತಂದಿದ್ದೀನಿ ನಾನು ಫಾರ್ the first time.
ಹಾಕೊಳಕ್ ಹಾಕೋ.
ಹಾಕೊಳಕ್ ಬರಲ್ಲ, ನೋಡೋಣ.
ಆಮೇಲೆ ಹಾಕೊಳ್ಳೋದಂದ್ರೆ ಈಗಲ್ಲ, ಕನ್ನಡಿ ನೋಡ್ಕೊಂಡು ಕೊನೆಯಲ್ಲಿ ಹಾಕೊಳ್ಳೋದನ್ನ ಕೊಡಿಲ್ಲ, ನಾನು ಇಟ್ಕೊಂಡಿದ್ದೀನಿ ಜೋಬಲ್ಲಿ.
ಅದಕ್ಕೆ ಅದಕ್ಕೆ ತೆಗಿತಾ ಇದ್ದೀನಿ, ಎಲ್ಲಿದೆ ಅಂತ ಗೊತ್ತಿಲ್ಲ.
ಅಂತ
ಅಲ್ಲ ಹಾಕೊಂಡ್ಬಿಡು.
ಬೆಲಾವಿಟಾ ಪರ್ಫ್ಯೂಮ್, ಬೆಲಾವಿಟಾದ್ದು ಪ್ರಮೋಟ್ ಮಾಡ್ತಾ ಇದ್ದೀನಿ ನಾನು, ಯೂಸ್ ಮಾಡಿ, ಚೆನ್ನಾಗಿದೆ. ಏನಂತ ಎಕ್ಸಾಂಪಲ್?
ಅವ್ವ ನಂಗೆ ಗೊತ್ತಿಲ್ಲ ಕಣ, ಸುಮ್ಮನೆ ನೀನು, ಕೈ ಮುಗಿತೀನಿ, ಹಾಕೊಳ್ಳವ. ಇವಳದ್ರ ಮಾತಾಡಕಾಯ್ತದ ಶಿವು? ಏ
ಚೆನ್ನಾಗಿ ಕಾಣಿಸ್ತಾ ಇದ್ದೀನ ಫಸ್ಟ್ ಅಷ್ಟೇ ಹೇಳು.
ಚೆನ್ನಾಗಿ ಕಾಣ್ತೈತೆ ಕತೆ ಐರನ್ ಮಾಡಿರೋದು.
ನೀ ಇವನೊಬ್ಬ ಐರನ್ ಮಾಡ್ಕೊಟ್ಬಿಟ್ಟಿದ್ದಾನೆ ಅದನ್ನ. ಇನ್ನೊಂದು ವರ್ಷ ನನಗೆ ಹೇಳ್ತಾನೆ, ನಾನು ಐರನ್ ಮಾಡ್ಕೊಟ್ಟೆ, ನಾನು ಐರನ್ ಮಾಡ್ಕೊಟ್ಟೆ, ಐರನ್ ಮಾಡ್ಕೊಟ್ಟೆ, ಐರನ್ ಮಾಡ್ಕೊಟ್ಟೆ.
ಅದು ಹೆಂಗೆ ಹಾಕೋದು ಅಂತ ನಂಗಂತೂ ಗೊತ್ತಿಲ್ಲ. ನೀನು ಹಾಕು.
ಇಯರಿಂಗ್ಸ್ ಚೆನ್ನಾಗಿದೆ ಅಲ್ಲ?
ಬಿಡಿ, ಸಿಕ್ಸರ್ ಸಾಕಾಯ್ತು.
ಅಷ್ಟೇ.
ಹ್ಞೂ ಹ್ಞೂ ಈ ತಾಳ್ಮೆ ಜೀವನದಲ್ಲಿ ನಮ್ಮ ಜೊತೆ ಬದುಕಕ್ಕೆ ಇದ್ಬಿಟ್ರೆ ಸ್ವರ್ಗ ಸುಖ.
ಹೊಟ್ಟೆ ಉರಿ,
ಹ್ಞೂ
ಏನು ಮಾಡೋಕ್ಕಾಗಲ್ಲ, ಸಹಿಸ್ಕೋಬೇಕು ಅಷ್ಟೇ.
ಕಟ್ಕೊಬಿಟ್ಟಿದ್ದೀನಿ.
ಹೌದು, ಚೆನ್ನಾಗಿ ಕಾಣಿಸ್ತಿದ್ಯಾ?
ನಿಜ ಚೆನ್ನಾಗೈತೆ.
ಸ್ಟಿಕ್ಕರ್ ಯಾವುದೋ ಲಿಬ್ಬಾಮೋ ಗೊತ್ತಿಲ್ಲ, ಬ್ರ್ಯಾಂಡ್ ಹೆಸರು ಇಲ್ಲ.
ಬ್ಯಾಗಲ್ಲಿ ಸ್ಟಿಕ್ಕರ್
ಹತ್ತು ರೂಪಾಯಿ ಲಿಬ್ಬಾಮ್.
ಟಾರ್ಚರ್ ಮಾಡ.
ಈಗ ನಡಿಯಲ್ಲಿ ಇದ್ದ ತಲೆನೂ ಮಾಡ್ಕೋಬೇಕಲ್ಲ ಅಂತ ಹೇಳ್ತಾರದು ನಿನಗೆ.
ತಲೆ ನಾನು ಅನ್ಕೊಂಡೆ ಸ್ಟ್ರೈಟ್ನರ್ ಏನು ಬೇಡ ಮಾಡೋದು ಅಂತ. ನೋಡೋಣ, ತಲೆ ಬಾಚಿ ನೋಡ್ತೀನಿ ತಡಿ ಫಸ್ಟ್. ಫ್ರೀ ಹೇರ್ಸ್ ಬಿಟ್ರೆ ಕಂಫರ್ಟೇಬಲ್ ಆಗಿ ಊಟ ಮಾಡೋಕ್ಕಾಗಲ್ಲ.
ಹದಿನೈದು ನಿಮಿಷ ಅಂತೇಳಿ ಇಪ್ಪತ್ತು ನಿಮಿಷ.
ಎಂಟು ಹತ್ತಿಗೆ ಬಂದಿದ್ದೀನಿ ಇಲ್ಲಿ.
ಎಲ್ಲಿಗೆ ಯಾರಿಗಾರು ಹೇಳ್ಬಿಟ್ಟು ಅಂಜು? ಹಾಂ, ನಾಲ್ಕು ನಿಮಿಷ ಗೇಟ್ ಐತೆ, ಅಲ್ಲಿಂದ ಇಲ್ಲಿಗೆ ಬರೋಕೆ ಹದಿನೈದು ನಿಮಿಷ ತಗೊಬಿಟ್ಟಿದ್ದೀನ.
ಕಿರ್ಚಬೇಡ ಮಂಜು, ಬಾಯ್.
ಬಿಳ್ಕೆರೆಯಲ್ಲಿ ಏಳು ಕಾಲಲ್ಲ ಶಿವ.
ಹ್ಞೂ
ಹ್ಞೂ, ಅಲ್ಲಿಂದಾನೇ ನಲ್ವತ್ತು ನಿಮಿಷಕ್ಕೆ ಬಂದಿದ್ದೀನಂತೆ ಬಿಳ್ಕೆರೆಯಿಂದ ಪಿರಿಯಾಪಟ್ಟಣಕ್ಕೆ.
ಸಾಕಲ್ಲ ಮಂಜು.
ಸಾಕು, ಚೆನ್ನಾಗಿ
ಸ್ಟಿಕ್ಕರ್ ಇದೆ. Yes, finally got the sticker. Sticker
ನಾನು ಕೊಟ್ಟಿದ್ದಕ್ಕೂ ಇದಕ್ಕೂ ಸರಿ ಹಾಕು ಹಾಕು, ಆಮೇಲೆ ತೋರಿಸ್ತೀನಿ ಶಿವ.
ಓಕೆ. ಸಕ್ಕತ್ತಾಗಿ ಕಾಣಿಸ್ತಾ ಇದ್ದೀನಿ ನಾನು.
ಆದ್ರೆ ಇನ್ನೂ ಚೆನ್ನಾಗೇ ಕಾಣ್ತದೆ.
ಕೂಲ್.
ಐಬ್ರು ಚೆನ್ನಾಗಿ ಮಾಡಿದಾಳೆ ಕಣೋ, ಅಲ್ಲಿಗೆ ಹೋಗ್ಬೇಕು ನೆಕ್ಸ್ಟ್.
ನನ್ನ ಐಬ್ರೋ ಎಲ್ಲೋದ್ರೂ ಚೆನ್ನಾಗಿ ಬರುತ್ತೆ.
ಇಲ್ಲ, ಇಲ್ಲಿ ಸ್ವಲ್ಪ ಒಂಥರ ಮಾಡೋರು, ಒಂದೊಂದು ಫಿನಿಶಿಂಗಲ್ಲಿ ಚೆನ್ನಾಗಿ ಮಾಡಿದಾಳೆ ಅವರು. ನಿಂಗೆ ಕನ್ ಖುಷಿಯಾಗಿಲ್ಲ?
ಎಲ್ಲ ಕಡೆನೂ ನನ್ನ ಕೈ ನಾನು ನನ್ನ ಐಬ್ರೋದಲ್ಲಿ ಇಲ್ಲ, ಯಾವ ಪಾರ್ಲರಿಗೆ ಹೋದ್ರೂ ಕಂಪ್ಲೇಂಟ್ಸ್ ಇಲ್ಲ, because ನನ್ನ ಐಬ್ರೋಸ್ ಚೆನ್ನಾಗಿದೆ. ಯಾವ ಲಿಪ್ಸ್ಟಿಕ್ ಇದು? ಮೈ ಗ್ಲಾಮ್ ಲಿಪ್ಸ್ಟಿಕ್. ಹಾಕೊಳಕ್ ಬರಲ್ಲ, ನೋಡೋಣ. Let me try. ಹೆಂಗೆ
ನನ್ನ ತಮ್ಮನ ಮದುವೆ ಅಂಜು, ಈ ಥರದ್ದು ಯೂಸ್ ಮಾಡೋ, ನಾನೇ ತಗೊಳ್ತೀನಿ, ಚೆನ್ನಾಗಿರೋದು ಹಾಕು.
ಇದು ಚೆನ್ನಾಗಿರೋದೇನೆ.
ಹ್ಞೂ, ಯಾರಿಗಾರು ಹೇಳ್ಬಿಟ್ಟು
ಏ
ಸಾಕು, ಜಾಸ್ತಿ ಹಾಕ್ಬಿಡ ಕಣೋ. ಹ್ಞೂ ಸಾಕು, ಚೆನ್ನಾಗೈತೆ, ಸೀರಿಯಸ್ಲಿ ಚೆನ್ನಾಗೈತೆ, ಸಾಕು.
ಹೌದಾ?
ಹ್ಞೂ, ಕರೆಕ್ಟಾಗಿ ಕೂದೈತಲ್ಲ ಇವತ್ತು.
ಹೌದಾ? ಎಸ್, ಚೆನ್ನಾಗಿ ಕಾಣಿಸ್ತಿದ್ದೀನಲ್ಲ.
ಮೇಬಿ ಇನ್ನೂ ಕೂರ್ಬೇಕು ಸ್ವಲ್ಪ.
ಐಲೈನರ್ ಎಲ್ಲ ನಂಗೆ ಹಾಕಕ್ಕೆ ಬರಲ್ಲ, ಅದು ನನ್ನ ಹತ್ರ ಇಲ್ಲಕ್ಕೂ ಇಲ್ಲ. ಇಷ್ಟೇ.
ಲಾಕ್ ಮಾಡಿ ಇಲ್ಲ ಮಾಡ್ತೀನಿ ಕತೆ.
ಮಾಡ್ಬೇಕು ಮಂಜ.
ಇದು ನನ್ನ ದುಪ್ಪಟ್ಟ, ಆಮೇಲೆ ಹಾಕೊಂತೀನಿ, ಫುಲ್ ತೋರಿಸ್ತೀನಿ. ತಡ ಎರಡು ನಿಮಿಷದಲ್ಲಿ ರೆಡಿ ಆಗ್ಬಿಟ್ಟಿದ್ದೀನಿ.
ಹಾಂ,
ಒಬ್ಬ ಸಾಧನೆ.
ಹೇಳು ಮಂಜು, ಎಷ್ಟು ನಿಮಿಷ ಆಗಿದೆ ಅಂತ?
ಇಪ್ಪತ್ತು ನಿಮಿಷ, Twenty minutes.
ಹ್ಞೂ, ಇಪ್ಪತ್ತು ನಿಮಿಷ ಆಯಿತು.
ಅಯ್ಯ, ಕರೆಕ್ಟ್ ಇದೆ.
ಸತ್ಯವೇ ನಮ್ಮ ತಾಯಿ ತಂದೆ.
ಓಕೆ, ಒಂದು ಹತ್ತು ನಿಮಿಷ.
ಲೈಟ್ ತೆಗಿ, ಲೈಟ್ ತೆಗಿ, ಕಣ್ಣಿಗೆ ಹಿಡಿಬೇಡ.
ಹ್ಞೂ, ಒಂದು ಹತ್ತು ನಿಮಿಷ ಅಂತ ಅನ್ಕೊಳ್ಳೋಣ. ನಂದು ಬ್ಲ್ಯಾಕ್ ಔಟ್ಫಿಟ್, ಮಂಜುದು ಬ್ಲ್ಯಾಕ್ ಔಟ್ಫಿಟ್, ಶಿವ
ಆಂಟಿಗೆ ಫೋನ್ ಮಾಡು.
ಹಾಂ,
ಶಿವದು ಬ್ಲ್ಯಾಕ್ ಔಟ್ಫಿಟ್, ಎಲ್ಲ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕಲ್ಲಿ ಇದ್ದೀವಿ.
ರೆಡಿಯಾಗಿ ಹೊರಟ್ವಿ ನಾವು ಚೌಲ್ಟ್ರಿಗೆ. ಸೊ ಚೌಲ್ಟ್ರಿ ಡೆಕೋರೇಷನ್ಸ್ ತುಂಬ ಚೆನ್ನಾಗಿ ಮಾಡಿಸಿದ್ರು. ಸೊ ನಾವು ಒಳಗೆ ಹೋದ್ವಿ, ತುಂಬ ಜನ ರಿಲೇಟಿವ್ಸ್ ಇದ್ದರು, ಎಲ್ಲರೂ ಮಾತಾಡ್ಸಿದ್ವಿ. ಸ್ಟೇಜ್ ಮೇಲೆ ಹೋಗೋಣ ಅಂತಂದರೆ ಸ್ವಲ್ಪ ಜನ ಇದ್ದರು, ಅವರೆಲ್ಲ ಕಡಿಮೆ ಆದಮೇಲೆ ನಾವು ಸ್ಟೇಜ್ ಮೇಲೆ ಹೋಗೋಣ ಅಂತ ಹಂಗೆ ಕುತ್ಕೊಂಡು ಮಾತಾಡ್ತಿದ್ವಿ. ಇವರಿಬ್ಬರನ್ನ ಗಿಫ್ಟ್ ರ್ಯಾಪ್ ಮಾಡ್ಕೊಂಡು ಬಂದರು ಅಂತ ಕಳ್ಸಿದ್ರೆ ಒಂದು ಅರ್ಧ ಮುಕ್ಕಾಲು ಗಂಟೆ ತಗೊಂಡು ಇವಾಗ ಬರ್ತಾ ಇದ್ದಾರೆ. ಅಂತೂ ಫೈನಲಿ ಬಂದರು. ನಮ್ಮಮ್ಮನೂ ಅಷ್ಟರಲ್ಲಿ ಬಂದಿದ್ದರು. ಸೊ ನಮ್ಮಮ್ಮ ಮತ್ತು ನಮ್ಮ ಭಾವ ಎಲ್ಲರೂ ಹೋಗೋಣ ನಾವು ಸ್ಟೇಜಿಗೆ, ಇನ್ನು ಹೋಗ್ದಲೇ ಇತ್ತು ಅಂತಂದರೆ ಲೇಟ್ ಆಗಿಬಿಡುತ್ತೆ ಅಂತಂದು ಸ್ಟೇಜಿಗೆ ಹೋಗೋಣ ಅಂತ ಹೊರಟ್ವಿ. ಅಲ್ಲಿ ಮುಗಿಸಿ ಡೈರೆಕ್ಟ್ ಊಟದ ಹಾಲು. ಊಟನೂ ತುಂಬ ಚೆನ್ನಾಗಿತ್ತು. ಊಟ ಮುಗಿಸಿದ್ಮೇಲೆ ಮತ್ತೆ ಬಂದು ಕೂತ್ಕೊಂಡ್ವಿ. ಹುಡುಗ ಹುಡುಗಿದು ಫೋಟೋ ಶೂಟ್ ಮಾಡ್ತಾಯಿದ್ರು. ನಾವು ಫೋಟೋ ಶೂಟ್ ನೋಡಿಕೊಂಡು ಹಾಗೆ ಒಂದು ಸ್ವಲ್ಪ ಸೆಲ್ಫಿ ವೀಡಿಯೋ ಫೋಟೋಸ್ ಎಲ್ಲ ತಕ್ಕೊಂಡು ಮತ್ತೆ ಹೊರಗಡೆ ಬಂದ್ವಿ ಫೋಟೋ ಶೂಟ್ ಮಾಡೋಣ ಅಂತ. ಹಂಗೆ ಒಂದು ಎರಡು ರೀಲ್ಸು, ಒಂದು ಎರಡು ಮೂರು ಫೋಟೋಸ್ ತೆಗೆಸ್ಕೊಂಡ್ವಿ. ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು, because ಎಲ್ಲರೂ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕಲ್ಲಿದ್ವಿ, ಔಟ್ಫಿಟ್ ಚೆನ್ನಾಗಿತ್ತು. ಫೋಟೋ ಸೆಷನ್ ಮುಗಿದ್ಮೇಲೆ ಎಲ್ರಿಗೂ ಬಾಯ್ ಹೇಳಿ ನಾವು ಹೊರಟ್ವಿ.
ಮದುವೆ ಮುಗಿಸಿ, ಮದುವೆ ಊಟ ಮುಗಿಸಿ
ನಮ್ಮ ಪಯಣ ಕುಶಾಲ ಕಡೆ.
ನಮ್ಮ ಪಯಣ ಮಂಜು ಅವ್ರು ಹೇಳಿದಂಗೆ ಕುಶಾಲನಗರ್ ಕಡೆಗೆ. ಸಿಗೋಣ ಮುಂದಿನ ವ್ಲಾಗಲ್ಲಿ. ಬಾಯ್ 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 ಮಾಡೋ.
ಬಾಯ್.
ಇದಾಗಿತ್ತು ಇವತ್ತಿನ vlog. Thank you for watching Anju Manju vlogs. Bye bye.